ಏನು ಮಾಡ್ತಿದ್ದಿ ಮಾವ?
ಪಾರತಿ ಹಂಗೆ ಹಬ್ಬಕ್ಕೊಂದು ಸೀರೆ ತಗೋಬಾ ಅಂತ ಅಂತಿದ್ಲು, ಅದಕ್ಕೆ ತರಕ್ ಹೋಗೋದ ಅನ್ಕೊಂಡು ಕೂತೀವ್ನಿ, ಹೇಳು.
ಮಾವ, ಅದೇ ನನಗೂ ಬಟ್ಟೆ ತಕೊಡು ಮಾವ.
ಏ, ನಿನಗೂ ಒಂದ್ ಜೊತೆ ತಗೊಬತ್ತೀನಿ ತಕೋ.
ಅಲ್ಲ ಕಣ್ ಮಾವ, ಬಟ್ಟೆ ತರಕ್ ನೀನು ಒಬ್ಬನೇ ಓದಿಯಾ?
ಏ ಇಲ್ಲ ಇಲ್ಲ, ಪಾರತಿ ನೀವೇ ತಗೊಬನ್ನಿ ಅಂತಂದ, ಅದಕ್ಕೆ ನನಗೆ ಗೊತ್ತಾಯ್ಕಿಲ್ಲ. ಆಮೇಲೆ ಅದಕ್ಕೂ ಬೋಯ್ತಾಳೆ, ಅಷ್ಟು ಕೊಟ್ಬಿಟ್ಟಿದಿ ಇಷ್ಟು ಕೊಟ್ಬಿಟ್ಟಿದಿ, ನಿಂಗೆ ನೆಟ್ವಾಗ ನೆಟ್ವಾಗ ವ್ಯಾಪಾರ ಮಾಡಕ್ ಬರಕಿಲ್ಲ, ಏನೂ ಇಲ್ಲ, ಅದಕ್ಕೆ ಇಷ್ಟು ಕೊಟ್ಟೆ ಅಂತವ ನನಗೆ ಬುಯ್ಯಾಕ್ ಬರ್ತಾಳೆ. ಅದಕ್ಕೆ ಬೊಯ್ಸ್ಕೊಳ್ಳೋದು ಬೇಡ ಏನು ಬೇಡ, ಹೋಗಿ ರೆಡಿಯಾಗಿ ಹೋಗು, ಇಬ್ರು ತಗೊಬರೋದ ಅಂತ ಅಂದೀವ್ನಿ. ಆಯ್ತಕ್ಕೆ ರೆಡಿ ಆಯ್ತೀನಿ ಅಂದ್ಬಿಟ್ಟು ಹಂಗೆ ಹೋಗವಳೆ. ಈ ನಿನಗೂ ತಗೊಬತ್ತೀನಿ ಬಿಡು ಸುಮ್ಮ. ಎಂತ ಬೇಕು? ಚೂಡಿದಾರ ಗಿಡಿದಾರ ಬೇಕೋ ಇಲ್ಲ ಲಂಗಾರಕ್ಕೆ ಅಂತ ಬೇಕು?
ಅಲ್ಲ, ಅವಳು ನನಗೆ ಹೇಳೇ ಇಲ್ಲ, ಏನೂ ಇಲ್ಲ. ಏನು ಬಟ್ಟೆ ತರಕ್ಕೆ ಹೋಯ್ತದಳ? ಅಲ್ಲ ಮಾವ ನೋಡಿ ಹೆಂಗೆ ಸುಳ್ಳು ಹೇಳನು, ಅವಳಿಗೆ ಬಟ್ಟೆ ತಗೊಬರಕ್ಕೆ ಹೋಯ್ತವನೆ, ನನಗೆ ಒಂದು ಮಾತು ಕೇಳಿಲ್ಲ, ಅತ್ತೆನಿಗೆ ಒಂದು ಮಾತು ಕೇಳಿಲ್ಲ, ಸುಮ್ಮನೆ ರೆಡಿಯಾಗಿ ಹೋಯ್ತಾ ಕೂತವ್ರೆ. ನಾನು ಹೋಯ್ತೀನಿ ತಕೋ. ಅವ್ರನ್ನ ಅದಕ್ಕೆ ಸುಮ್ಮನೆ ಬಿಟ್ಬಿಡೋಣ, ನಾನು ಹೋಯ್ತೀನಿ ನಮ್ಮ ಮಾವನ ಜೊತೆ, ನಾನು ಬರ್ತೀನಿ ಅಂತೀನಿ. ನೋಡದೇನು ಹೆಂಗಾರು ಮಾಡ್ಕೊಂಡು ಆಟ ಮಾಡೋರು ಕರ್ಕೊ ಹೋಯ್ತೀನಿ. ಓ ಇದೊಳೆ ಚೆನ್ನಾಗದೆ, ನನಗೂ ಹೇಳುವಿಲ್ಲ ಮಾಡುವಿಲ್ಲ ಏನೂ ಇಲ್ಲ, ಹೆಂಗೋ ಒಬ್ಬೊಬ್ರು ರೆಡಿ ಆಗ್ಬಿಟ್ಟು ಹೋಯ್ತಾ ಕೂತಿದ್ರು ನೋಡು. ಆ ಪಾರತಿ ಏನಾರು ಹೇಳ್ಗಿಳ್ಬಿಟ್ರೆ ಬಂದ್ಬಿಡ್ತಾಳೆ ಅಂದ್ಬಿಟ್ಟು ಅವಳು ಪುಣ್ಯಾತ್ಕಿತಿ ಹೇಳುವಿಲ್ಲ ಏನೂ ಇಲ್ಲ, ಸುಮ್ಮನೆ ಒಳೊಳಗೆ ರೆಡಿ ಆಯ್ತಾ ಕೂತವಳಲ್ಲ. ಓ ಏನು ಅನ್ಕೊಬಿಟ್ಟಿದ್ದಾಳು ದರ್ದ್ರ ಮುಂಡೆ. ಏ ಇವಳು ಒಳ್ಳೆ ಸರಿಯಾದವಳೆ ಯಾಕಂತ ತಕೋ, ಸರಿಯಾದವಳೆ ಏನು ಐಸನಿ ಮುಂಡೆ ಅವಳು, ಹೆಂಗೆ ಎಂತ ಕಿತ್ತದ್ಲವಡಿ ಅಂತ ಇನ್ನೂ ಗೊತ್ತಿಲ್ಲ. ಅಪ್ಪ ಈ ಅಲ್ಲ ಮಾಮೂತವು ಹೆಚ್ಚು ದುಡ್ಡು ತೆಗಿಸ್ಕೊಬರಕ್ಕೆ ನೋಡು ಹೆಂಗೆ ಪ್ಲ್ಯಾನ್ ಮಾಡಿದಳು. ನಾನು ಹೋಯ್ತೀನಿ, ಅದಕ್ಕೆ ಅವರಿಬ್ಬರೇ ಹೋಗ್ಬೇಕಾ?
ಸುಮಾ ತಲೆ ಕೆಡ್ಸ್ಕೊಬೇಡ, ಪಾರತಿಗೆ ಹೇಳ್ಬಿಡು ಎಂತ ಬಟ್ಟೆ ಬೇಕು ಅಂದ್ಬಿಟ್ಟು ತಗೊಬತ್ತಾಳಂತೆ. ನೀನು ಅಳ್ತೆ ಪಾರತಿ ಅಷ್ಟೇ ಅಲ್ವಾ, ಅವಳ ಅಳ್ತೆಗೆ ತಗೊಬತ್ತಾಳೆ ಬಿಡು, ತಲೆ ಕೆಡ್ಸ್ಕೊಬೇಡ. ಬಟ್ಟೆ ಗಿಟ್ಟೆ ಎಲ್ಲನೂ ಹೊಸಿ ಚೆನ್ನಾಗಿ ಸೆಲೆಕ್ಟ್ ಮಾಡಕ್ಕಿಲ್ಲ ಅವಳು, ಭಾರಿ ಚೆನ್ನಾಗಿರೋ ಸೆಲೆಕ್ಟ್ ಮಾಡ್ತಾಳೆ.
ಅದೇ ಯಾಕನ್ ಮಾವ, ನಾನು ಬರ್ತೀನಿ. ನಾನು ನನ್ನ ಬಟ್ಟೆಯ ನಾನೇ ಎಲ್ಲ ಬಟ್ಟೆನ ಸೆಲೆಕ್ಟ್ ಮಾಡ್ಕೊಳ್ಳೋದು, ಬೇರೆಯವ್ರು ಸೆಲೆಕ್ಟ್ ಮಾಡೋದನ್ನ ಇಕ್ಕೊಳಕ್ಕಿಲ್ಲ ಗೊತ್ತಾ. ನಾನು ಬರ್ತೀನಿ ಕಣ್ಮಾವ. ಅಲ್ಲ ಇವಳು ಬೇರೆ ಅದಕ್ಕೆ ಹೋಗುವತ್ತಲ್ಲಿ ಶಿವಪೂಜೆಲಿ ಕರಡಿ ಬಿಟ್ಟಂಗೆ ಎಲ್ಲಿಗೆ ಹೋಗಕ್ಕೆ ಬಿಡಕ್ಕಿಲ್ಲ, ಯಾವಾಗಲೂ ಬಂದು ಅಡ್ಡ ಅಡ್ಡ ನಿಂತ್ಕೊತಾಳೆ ದರಿದ್ರೆ ಇವಳು ಹುಟ್ಟು ದರಿದ್ರೆ. ಅಲ್ಲ ಇನ್ನು ನೋಡ್ತೀನಿ, ಒಂದು ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ, ಒಂದು ಕೆಲಸ ಮಾಡಕ್ಕೆ ಹೋಗಿಲ್ಲ, ಒಂದು ಅಂಗಡಿಗೆ ಹೋಗಂಗಿಲ್ಲ, ಬಂದು ಮುಂದಕ್ಕೆ ಬಂದು ನಿಂತ್ಕೊತಾಳಲ್ಲ, ಇವಳಿಗೇನು ಗೊತ್ತಾಯ್ಕಿಲ್ವಾ? ಥೂ, ಅದೇನು ಏನು ಬುದ್ಧಿ ಕಲ್ಸಿದಾಳೆ ಕಾಣೆಯವ್ರ ಮನೇಲಿ, ಅಡ್ಡಕ್ಕೆ ಬಂದು ನಿಂತ್ಕೊಬಿಡ್ತಾಳೆ ಯಾವಾಗ ನೋಡಿದ್ರು, ಏನು ಬೇವರ್ಸಿ ಆಟ ಆಡ್ಕೊಂಡು. ಇದು ಏಕೆ ಹಿಂಗೆ ಆಡ್ತಿದ್ದಳು, ಏನು ಆಟ ಹೊಡಿತಾ ಕೂತಿದ್ದಾಳು ನನ್ನ ಗಂಡನ ಜೊತೆ ಇವಳು. ಇವಳನ್ನ ಮುದ್ದು ಮನೆಯಿಂದ ಆಚೆ ಹಾಕ್ಬೇಕು, ಯಾಕಂದ್ರೆ ಬತ್ತಾ ಬತ್ತಾ ಅತಿ ಆಗ್ಬಿಟ್ಟದೆ. ಇವಳನ್ನ ನೋಡ್ತಾ ಇದ್ರೆ ಇಲ್ಲಿ ಮನೆ ಬಿಟ್ಟೆ ಹೋಗಲ್ಲ ಅನ್ನಂಗೆ ಆಡ್ತಾ ಕೂತಾಳಲ್ಲ ಇವಳಂತುವೆ. ಅಲ್ಲ ನಂಟ್ರು ಹೆಂಗಿರ್ತಾರೆ ಹಂಗಿರ್ಬೇಕು, ತಲೆ ಮೇಲೆ ಎತ್ಕ ಕುಣಿತಾಳೆ, ಏನೋ ಅವ್ರ ಮನೆ ನಂಗೆ ಆಡ್ತಾ ಕೂತಾಳೆ ಇಲ್ಲಿ, ಇಲ್ಲ ಅವ್ರ ಗಂಡನ ಮನೆನೋ ಇಲ್ಲ ಅಪ್ಪನ ಮನೆನೋ ಹಿಂಗೆ ಕುಣಿತಾ ಕೂತಾಳಲ್ಲ ಈ ಮನೆಗೆ ಬಂದ್ಬಿಟ್ಟು. ಯಾವಾಗ ನೋಡಿದ್ರು ಬರೀ ಇವಳ್ದೇ ಇದೇ ಕತೆ ಇವಳ್ದು. ನನಗಂತೂ ಉಸಿ ಉಸಿ ಕೋಪ ಬರೋಕಿಲ್ಲ. ಇವರಿಂದ ಏನೋ ನಾನು ಹಬ್ಬಕ್ಕೆ ಊರಿಗೂ ಹೋಗಿಲ್ಲ ಗೊತ್ತಾ. ನಮ್ಮ ಅವ್ವ ಬೇರೆ ಹಿಂಸೆ ಮಾಡ್ತಾ ಕೂತಾಳೆ ಬಾಬಾ ಅಂತ, ಏನೋ ಚೆನ್ನಾಗಿದೆ ಅವ್ರನ್ನೆಲ್ಲ ಕೂಡಿಸಿ ಪೂಜೆ ಎಲ್ಲ ಮಾಡ್ತಾರೆ, ಅದಕ್ಕೂ ಮನೆಗೆ ಹೋಗಿಲ್ಲ ನಾನು ಇವಳಿಂದ. ನಮ್ಮ ಅತ್ತೆಗೆ ಕಾಲು ಮುರಿದೋಗೋದು ಅದು ನೋಡೋಕೆ ಹೋಗಿಲ್ಲ ನಾನು. ಈ ದರ್ಬೇಸಿ ಮುಂಡೆಯಿಂದ ಎಲ್ಲನೂ ಬಂದ್ಬಿಟ್ಟು ಹಾಳು ಮಾಡ್ತಾ ಕೂತಾಳೆ. ಅವಳು ಬಂದ್ಮೇಲಿಂದ ನಂಗೆ ನೆಮ್ಮದಿನೇ ಹಾಳಾಗೋಯ್ತು. ಏನೋ ಒಂದ್ಸಲಿ ಏನೋ ಒಂಥರ ಕಸಿ ಬಿಸಿ ಕಸಿ ಬಿಸಿ ಇವಳು ಬಂದಮೇಲೆ, ಮನೆಗೆ ಬಂದಮೇಲೆ ನಂಗೆ ನೆಮ್ಮದಿನೇ ಇಲ್ದಂಗಾಗೋಯ್ತು. ಓದೇ ಮಾಕ್ಸಿ ಅಂದರೆ ಇಲ್ಲ ಬಂದಿಕ್ಕ ಬಾಕ್ಸಿ ಅನ್ಕ ಬಂದವಳೆ ದರ್ದ್ರ ಮುಂಡೆ. ಅದು ಯಾವಾಗ ಈ ಪಿಸಾಚಿ ಬಂದು ಅಂಟ್ಕೊತ ಮನೆಗೆ. ಥು, ಏನಾರು ಮಾಡ್ಕೊಳ್ಳಿ ತಕೋ ಸುಮ್ಮನೆ ಇವಳು ಚಿಂತೆ ಏನಕ್ಕೆ ಎತ್ತಾಗಿತ್ತಾಗ ಹೋಗೋಬತ್ತಲ್ಲಿ. ನವೀನಾ.
ಓ ಒಳ್ಳೇದ ಪಾರತಿ, ಅದೇ ಕಣ್ ಪಾರತಿ, ಸುಮಾ ನಾನು ಬರ್ತೀನಿ ಅಂತ ಕೂತಾಳೆ, ನಡಿ ಹೋಗದ.
ಅಲ್ಲ ಕನ್ನವಿನ, ಮೂರು ಜನಕ್ಕೆ ಸಾಕಾದದ, ಮುಗಿನ ಸರಿ ನಾಲ್ಕು ಜನ ಕೂಟ್ರಲ್ಲಿ ನಾಲ್ಕು ಜನ ಹೋಗಕ್ಕಾದದ. ನೀನೊಳೆ ಚೆನ್ನಾಗಿ ಮಾತಾಡ್ತಿದ್ಯಲ್ಲ. ಅಯ್ಯ ಅಕ್ಕ ಬುಡಕ್ಕ, ನೀ ತಲೆ ಕೆಡ್ಸ್ಕೊಬೇಡ, ಇಲ್ಲ ಅಂದ್ರೆ ಮಗಿನ ನೋಡ್ಕೊಂಡು ಹೊಟ್ಟಿಲಿ ಆರಾಮಾಗಿರು. ಮಾವನು ನಾನುವೇ ಹೋಗಿದ್ ಬರ್ತೀವಿ.
ಈ ಪಾರ್ವತಿ, ಹಂಗ್ತಾನೆ ಮರ್ತ್ಕೊಬಿಟ್ಟೆ. ಸುಮ್ಮ ಚೆನ್ನಾಗಿ ಬಟ್ಟೆ ಎಲ್ಲ ಸೆಲೆಕ್ಟ್ ಮಾಡೋಳಂತೆ. ಮಗಿನ ನೋಡ್ಕೋಬೇಕು ಅಂತಿದ್ದಲ್ಲ, ನಾ ಬರೋಕಿಲ್ಲ ಅಂತಿದ್ದಲ್ಲ. ಸುಮ್ಮನೆ ಕರ್ಕೊ ಹೋಗೋಣ ತಗಿ. ಹೇಳು ಎಂತ ಕಲರು ಏನು ಅಂತವ, ಸುಮ್ಮನೆ ಕರ್ಕೊ ಬೈತೀನಿ.
ಆ ಸರಿಯಾಗಿ ಹೇಳ್ತಾನ ಮಾವ, ಇನ್ನೂ ಹೇಳ್ಬೇಕಾಯ್ತು ಒಳಗೆ. ಅಲ್ಲ, ಹೆಂಗೆ ಹೇಳ್ತಿದ್ದ ನೋಡುವ ನಮ್ಮ ಮಾವ, ಸರಿಯಾಗಿ ಹೇಳ್ತಾನೆ ಸರಿಯಾಗಿ. ಈ ಮುಂಡೆಗೆ ಇನ್ನೂ ಹೇಳ್ಬೇಕಾಯ್ತು, ದರ್ದ್ರ ಮುಂಡೆಗೆ. ಓ ಮಾವ, ಸರಿ ಕಣ್ ಮಾವ, ನಾವು ಹೋಗಕ್ಕಾಯ್ತದೆ. ಪಾಪ ಮಗ ಅವನಲ್ಲ. ಅಕ್ಕ ತಲೆ ಕೆಡ್ಸ್ಕೊಬೇಡ ಬುಡಕ, ಪಾಪ ಮಗ ಅವನೇ. ಆಮೇಕೆ ಅವ್ನು ನೋಡ್ಕೋಬೇಕು, ಅವ್ನು ಭಾರಿ ತುಂಟ. ನಿಮ್ಗೆಲ್ಲ ಬಟ್ಟೆ ಎಲ್ಲ ಸೀರೆ ಎಲ್ಲ ತಕೊಳಕ್ ಬಿಟ್ಟನ. ಈಗ ರಸ್ ಬೇರೆ ಇರ್ತದೆ ಹಬ್ಬಕ್ಕೆ. ಬುಡಕ, ನಾನು ಮಾವನು ಹೋಗಿ ತಕೊಬತ್ತೀವಿ. ಹಂಗೆ ಹೆಂಗಿರು ನನಗೂ ಒಂದ್ ಜೊತೆ ಬಟ್ಟೆ ತಗೋಬೇಕಲ್ಲ, ತಕೊಬತ್ತೀನಿ. ಆಮೇಲೆ ನಾನು ಎಂತ ಬಟ್ಟೆ ಇಕ್ಕತೀನಿ, ಆಮೇಲೆ ಹೆಂಗೆ ಎಂತೆವು ಅಂತ ನಿಮಗೆ ಗೊತ್ತಾಯ್ತಿಲ್ಲ. ಅದಕ್ಕೆ ನಾನು ಮಾವನು ಹೋಗ್ಬಿಟ್ಟು ತಕೊಬತ್ತೀವಿ, ನೀವು ಆರಾಮಾಗಿ ಇಟ್ಟಿಲಿದ್ರೆ ಆಯ್ತದೆ ಕನಕ. ಅಯ್ಯೋ ಸುಮಾ, ತಲೆ ಕೆಡ್ಸ್ಕೊಬೇಡ ಬಿಡು. ಏನೂ ಇಲ್ಲ ಕತೆ. ನವೀನ ಬೇಡ ಅಂತ ಅಂದಿದ್ದೆ ಮೊದಲು ನವೀನನ್ಗೆ. ಅರೆ ಈಗ ಇಲ್ಲ ಹೋಗದ ಅನ್ಬಿಟ್ಟು ರೆಡಿ ಮಾಡ್ಕೊಂಡಿವ್ನಿ. ಬೇಡ ಕತ್ ಬಿಡು, ತಲೆ ಕೆಡ್ಸ್ಕೊಬೇಡ. ನಾನುವೇ ನವೀನನು ಹೋಗಿದ್ ಬರ್ತೀವಿ. ಮಗ ಏನು ತೀಟ್ಲೆ ಮಾಡಕ್ಕಿಲ್ಲ ಕತೆ. ಅವ್ನಿಗೆ ಆಚೆ ಗೀಚೆಗೆ ಹೋಗೋದಂದ್ರೆ ಭಾರಿ ಆಸೆ. ಅವನೇನಾದ್ರು ಅಳಿಗಿಡಕ್ಕಿಲ್ಲ, ಅಲ್ಲಿ ಏನು ಮಾಡಕ್ಕಿಲ್ಲ ಕತೆ. ನೀ ತಲೆ ಕೆಡ್ಸ್ಕೊಬೇಡ, ನಾನುವೇ ನವೀನನು ಹೋಗಿದ್ ಬರ್ತೀವಿ. ನಿನ್ ಫೋನ್ಗೆ ಬೇಕಾದ್ರೆ ಚಿತ್ರ ಕಳಿಸ್ತೀನಿ, ನಿಂಗೆ ಎಂತ ಬೇಕು ಅಂತ ಅಂತೇನ ನೀನು ತಗೊಳ್ವೆ ಬಿಡು. ಹಂಗೆಲ್ಲ ಕನಕ, ಫೋನು ಕಳಿಸಿದ್ರುವೆ ಆಮೇಲೆ ಅಲ್ಲಿ ಬಂದು ತಕೊಳಕ್ಕುವೆ ಭಾರಿ ವ್ಯತ್ಯಾಸ ಅದೇ ಕನಕ. ಸುಮಾ, ಅದೇ ತಲೆ ಕೆಡ್ಸ್ಕೊಂಡಿ ನೀನು? ತಲೆನೇ ಕೆಡ್ಸ್ಕೊಬೇಡ ಬಿಡು ನೀನು. ಹೆಂಗಿರು ಅತ್ತೆಯವರು ಮನೇಲವರೆಲ್ಲ, ನವೀನ ಕಾಸು ಕೊಟ್ಬಿಡ್ತಾನೆ. ನೀವೆಲ್ಲ ಅತ್ತೆ ನೀವೆಲ್ಲ ಹೋಗ್ಬಿಟ್ಟು ಅಚ್ಚುಕಟ್ಟಾಗಿ ಪ್ರಿಯ ಬಸ್ ಅದಲ್ಲ ತಿರ್ಗಾಡ್ಕೊಂಡು ಬರೀವ್ರಿ ಬಿಡಿ. ನಾವಿಬ್ರುವೇ ದೇವ್ರ ಕೂರ್ಸಕ್ಕೆ ಸೀರೆ ಎಂತ ಬೇಕು ಅದೇ ತಗೊಂಡು ಬಂದ್ಬಿಡ್ತೀವಿ. ಹಾಗೆ ಮನೆ ಸಾಮಾನು ತಗೋಬೇಕು. ಸುಮ್ಮನೆ ಬಂದರೆ ಕೂಟಲ್ಲಿ ಜಾಗನೂ ಸಾಲಕ್ಕಿಲ್ಲ. ಆಮೇಲೆ ಇಬ್ರು ಹೋಗೋದೇ ಕಷ್ಟ ಕೂಟಲ್ಲಿ. ಅದ್ರಲ್ಲಿ ಮೂರು ಜನ ಹೋದ್ರೆ ಪೊಲೀಸರು ಬಿಟ್ಟಾರ, ದಂಡ ಹಾಕ್ತಾರೆ, ಅದಕ್ಕೆ ಬೇರೆ ದಂಡ ಕಟ್ಟಬೇಕು. ಅದ್ರ ಬದಲು ನೀನು ಇರು, ನಾವು ದೇವ್ರ ಸಾಮಾನು ತಗೊಬತ್ತೀನಿ ಕತೆ.
ಸುಮಾ, ಒಳ್ಳೆ ಕೆಲಸ ಕತ್ ಬಿಡು, ತಲೆ ಕೆಡ್ಸ್ಕೊಬೇಡ ನೀನು. ಇದು ಮಾಡು, ಹೋಗಿ ಅವ್ವ ಜೊತೆ ಹೊಂಟೋಗು, ನಿನಗೂ ಕಾಸು ಕೊಡ್ತೀನಂತೆ. ಅವ್ನ ಕೈಲಿ ಹೋಗಿ ಯಾವ್ದು ಬೇಕಾ ತಗೊಂಡು ಬಂದ್ಬಿಡು. ಈ ಪಾರ್ವತಿ ಹೋದ್ರೆ ಭಾರಿ ಆತ್ರ ಮಾಡ್ತಾಳೆ, ತಟಪಟ್ನೆ ತಟಪಟ್ನೆ ತಗೊ ಬಂದ್ಬಿಡ್ಬೇಕು. ಆಮೇಲೆ ಮಾರ್ಕೆಟ್ಗೆಲ್ಲ ಹೋಗ್ಬೇಕಲ್ಲ, ಹಣ್ಣು ಹೂವು ಅವನ್ನೆಲ್ಲ ತಗೊಬರಕ್ಕೆ. ನೀ ತಲೆ ಕೆಡ್ಸ್ಕೊಬಿಡಕತ್ತೆ. ನೀನು ಹೋಗಿದ್ದು ಅಮ್ಮನ ಜೊತೆ, ಅವನ ಜೊತೆ, ದೊಡ್ಡವನ ಜೊತೆ ಹೋಗಿದ್ದು ಬಂದ್ಬಿಡು ನೀನು. ಹೇಳ್ತೀನಿ ಬೇಕಾ ಕರೆದ್ಬಿಟ್ಟು. ಅವ್ವ, ದೊಡ್ಡವ.
ಕರ್ಕ ಹೋಗ್ನಿಲ್ಲ ಅಂದರೆ ಬಿಡು ಮಾವ, ಸಿಕ್ಕಿಲ್ಲ, ಇನ್ನೇನು ಮಾಡೋಕ್ಕಾಗದು. ಅವ್ವನುವೆ ದೊಡ್ಡವನು ಅಂಗಡಿಗೆ ಹೋಗವ್ರೆ, ನಾನೆಲ್ಲ ಹೋಗದ ಅನ್ಕೊಂಡಿದ್ದೆ.
ಅಲ್ಲ, ಸುಮ್ಮ ಭಾರಿ ಬೇಜಾರು ಮಾಡ್ಕೊಬಿಟ್ಲಲ್ಲ. ಅಲ್ಲ, ಏನು ಮಾಡೋದು ಈಗ? ಅದಾಗೆ ಆಟ ಗೀಟದೆಲ್ಲ ಹೊಂಟೋಗ್ಬಿಡೋದ? ಏನು ಮಾಡೋದು? ಆಟೋದಲ್ಲಿ ಬೇರೆ ಹೋದರೆ ಖರ್ಚು ಜಾಸ್ತಿ, ಆಮೇಲೆ ಭಾರಿ ಹಿಂಸೆ ಆಯ್ತದೆ. ಸ್ಕೂಟ್ರಲ್ಲಾದರೆ ಸಾಮಾನೆಲ್ಲ ಮಡಿಕೊಬರ್ಬೋದು, ಮೂರು ಜನನೂ ಹೋಗೋಕ್ಕಾಯ್ಕಿಲ್ಲ. ಆಟೋದಲ್ಲಾದರೆ ಅಷ್ಟು ದೂರ ಹೋಗೋಕ್ಕಾಯ್ಕಿಲ್ಲ, ಬಸ್ಸಾದರೆ ರಿಸ್ಕ್ ಜಾಸ್ತಿ ಇರ್ತದೆ. ಏನು ಮಾಡೋದು ಬಿಡೋದಾಗಿ. ಪಾರ್ವತಿ ಹೇಳಿರೋದೇ ಸರಿ ಕತೆ. ಪಾರ್ವತಿ ಹೇಳ್ದಂಗೆ ಮಾಡೋಕ್ಕಾಯ್ತದೆ. ಇನ್ನೇನು ಮಾಡೋಕ್ಕಾದದು? ಅವನ ಜೊತೆ ದೊಡ್ಡವನ ಜೊತೆ ಹೋಗಿದ್ದು ಬರ್ಲಂತೆ. ನಾ ಸಾಮಾನು ತಗೊಬಂದ್ಬಿಡೋದ, ನನಗೂ ಕೆಲಸ ಅದೇ. ಸರು ರಜೆ ಕೊಡಲ್ಲ ಕೊಡಲ್ಲ ಅಂತಿದ್ರು. ಆದ್ರೂ ನಾನೇನೋ ಹಿಂಸೆ ಮಾಡಿಬಿಟ್ಟು ಸರ್ ಕುಡಿಯ ಹಬ್ಬಕ್ಕೆ 2 ದಿವಸ ರಜೆ ಬೇಕು ಅಂತ ತಗೊಂಡಿವ್ನಿ. ಇವಾಗ ಸಾಮಾನು ತಗೊಬರ್ದಂಗಾರೆ ಇವತ್ತೊಂದು ದಿನ ನಾನು ಆಗೋಯ್ತದೆ. ತಳು ಇಷ್ಟು ತಾಕತ್ತೆ, ತಟಪಟ್ನ ತಗೊಬಂದ್ಬಿಡಕ್ಕಾಯ್ತದೆ. ಥೂ, ಇದು ಯಾಕೆ ಹಿಂಗೆ ಆಡೋರು ಇವರೆಲ್ಲವ?
ನಡಿ ನವೀನ, ತಲೆ ಕೆಡ್ಸ್ಕೋಬೇಡ. ಏ, ನೀನು ಹೇಳಿದ ಸರಿ ಕತೆ, ಅತ್ತೆಯವ್ರ ಜೊತೆ ಹೋಗಿದ್ ಬರ್ತಾರೆ. ನಡಿ, ಸಾಮಾನು ತಗೊಬರಕ್ಕೆ ಗೊತ್ತಾಯ್ತದೆ. ನೀನು ಇಲ್ಲೇ ಹಿಂಗೆ ಕಾಲ ಕಳ್ಕೊಂಡು ನಿಂತ್ಕೊಂಡ್ರೆ ಇಲ್ಲೇ ಆಟ ಆಡ್ಕೊಂಡು ಇನ್ನು ಯಾವಾಗ ನಾವು ಹೋಗೋದು, ಇನ್ನು ಯಾವಾಗ ನಾವು ಮುಟ್ಟೋದು?
ಏ ಸುಮ ಏನು ಆರಾಮಾಗಿ ಹೋಗಿ ತಗೊಬತ್ತಾಳೆ, ಅವಳಿಗೇನು ಕೆಲಸ ಇಲ್ವಲ್ಲ? ನಂಗೆ ಇಲ್ಲಿ ಬಂದ್ಬಿಟ್ಟು ಹೊಸಿ ಕೆಲಸ ಇದ್ದಾವ. ಏ ಸುಮ, ಹೆಂಗಿರುವೆ? ಆರಾಮಾಗಿ ಇರ್ತಿದ್ಯಲ್ಲ ನೀನು, ಆರಾಮಾಗಿ ಹೋಗಿ ನಿಧಾನಕ್ಕೆ ಹೋಗಿ ತಗೊಬರುವಂತೆ. ನವೀನ ನಾವಿಬ್ರು ಹೋಯ್ತೀವಿ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ನಡಿ ನವೀನ. ಸರಿ ನಡಿ ನವೀನ, ಒತ್ತಾಯ್ತದೆ. ಸುಮ ಬೇಜಾರು ಮಾಡ್ಕೋಬೇಡಕತ್ತೆ, ಇನ್ನೇನು ಮಾಡಕತ್ತದು? ಬೇಜಾರು ಮಾಡ್ಕೊಂಡ್ರೆ ಇನ್ನೇನು ಮಾಡ್ಕೊಳಕ್ಕಾಗಿಲ್ಲ. ನೀನು ಮೊದಲೇ ಹೇಳಿದ್ರೆ ನಾನು ನೀ ಇಬ್ರು ಅಚ್ಚುಕಟ್ಟಾಗಿ ಹೋಗಿ ಏನಾದ್ರು ತಗೊಬರ್ಬೋದಾಗಿತ್ತು ತಾನೆ. ನೀನು ಏನು ಹೇಳಲಿಲ್ಲ. ನೀನು ಹಬ್ಬಕ್ಕೆ ಬೇರೆ ಗೊತ್ತಾಯ್ತದೆ, ಇನ್ನು ಬಸ್ಸಲ್ಲೆಲ್ಲ ಹೋದ್ರೆ ಒಸಿ ಗೊತ್ತಾತದ. ತಲೆ ಕೆಡ್ಸ್ಕೊಬೇಡ, ಅತ್ತೆಯವ್ರ ಜೊತೆ ಹೋಗಿದ್ದು ಏನು ಬೇಕು ತಕಬ. ನಾ ಬರೀ ಬಟ್ಟೆ ತಗೊಬರೋದಾಗಿದ್ರೆ ಕರ್ಕೊಂಡು ಹೋಗಿ, ನೀ ಬಸ್ಸಲ್ಲೇ ಹೋಗೋದ ಅನ್ಬಿಟ್ಟು ಮನೆ ಸಾಮಾನೆಲ್ಲ ತಗೋಬೇಕಲ್ಲ. ಅಡುಗೆ ಮನೆ ಡಬ್ಬಗಳು ನೋಡು, ಒಮ್ಮೆಗೆ ಹಬ್ಬ ಆದ್ಮೇಲೆ ತಗೊಳ್ಳೋದು, ಹಬ್ಬಕ್ಕೆ ತಗೊಳ್ಳೋದು, ಹಬ್ಬಕ್ಕೆ ತಗೊಳ್ಳೋದ ಸಾಮಾನೆಲ್ಲ ಅನ್ಕೊಂಡು ಇರೋದ್ರೆಲ್ಲ ಅಡ್ಜಸ್ಟ್ ಮಾಡ್ಕೊ ಬಂದು ಒಂದು ಸಾಮಾನು ಇಲ್ಲ. ಅವನ್ನೆಲ್ಲ ತಕೊಂಡು ಬಸ್ಸಲ್ಲೂ ಬರೋಕ್ಕಾಗಿಲ್ಲ ಕಣ್ ಸುಮ, ಒಸಿದದ ಬರೋಕ್ಕೆ ಅಲ್ಲಿಂದ ಭಾರಿ ಕಷ್ಟ ಆಯ್ತದೆ. ಅದು ಅಲ್ದೇ ಮಗ ಬೇರೆ ಅವನೇ, ಅವನು ಎತ್ಕೊಂಡು ಏನು ಮಾಡ್ಕೊಂಡು ಭಾರಿ ಕಷ್ಟ ಆಯ್ತದೆ. ತಲೆ ಕೆಡ್ಸ್ಕೊಬೇಡಕತ್ತೆ. ಇನ್ನೊಂದು ದಿವಸ ಕರ್ಕೊ ಹೋಯ್ತೀವಿ. ನೀನು ಊರಿಗೆ ಹೋಯ್ತಿದ್ಯಲ್ಲ, ಇನ್ನೊಂದು ಜೊತೆ ಬಟ್ಟೆ ತಗೊಡ್ತೀವಿ ಬಿಡು. ಆಗ ನಿಂಗೆ ಇಷ್ಟ ಬಂದಾನೆ ತಗೊಳ್ವೆ. ಈಗ ಕಾಸು ಕೊಡ್ತೀವಿ ಅತ್ತೆ, ನೀವೆಲ್ಲ ಹೋಗ್ಬಿಟ್ಟು ತಗೊಬಂದ್ಬಿಡಿ. ಪಾಪ ನವೀನನು ಒಂದು ದಿವಸ ರಜಾ ಹಾಕವನೆ, ಸುಮ್ಮನೆ ಎರಡೆರಡು ಸಲ ಕರ್ಕ ಸುತ್ತಕ್ಕಾಯ್ಕಿಲ್ವಲ್ಲ, ಬೇಜಾರು ಮಾಡ್ಕೊಬೇಡಕನ್ ಸುಮ್ಮನೆ. ಹ್ಞೂ ನವೀನ, ನಡಿ, ಮಗಿನ ಕರ್ಕ ಬಂದ್ಬಿಡ್ತೀನಿ.
ಹಾಂ ಸರಿ ಕನ್ಸುಮ್ಮ, ಅಕೌಂಟ್ಗೆ ಗೂಗಲ್ ಪೇ ಮಾಡ್ತೀನಿ ಆಮೇಲೆ. ಹೋಗೋವತ್ತು ಕೇಳು.
ದರ್ದ್ರ ಮುಂಡೆ ಎಲ್ಲನೂ ಹಾಳು ಮಾಡ್ತಾ ಕೂತಾಳೆ ದರ್ಬೇಸಿ ಮುಂಡೆ. ಇವಳು ಹೇಗ್ತಿಗ್ ಬೆಂಕಿ ಹಾಕ ಮೊಲ್ಲಗ್ರ ಬರವಳು. ಅಲ್ಲ ನೋಡು, ನನ್ನೆಯ ಬ್ಯಾಡ ಅನ್ಬಿಟ್ಟು ಗಂಡನೇ ಹಿಂಗೆ ಕರ್ಕ ಹೋಯ್ತಾ ಕೂತಿದ್ದಳು. ಇವಳನ್ನ ನಿಗ್ರೋಗ್ಬಿಡ್ಬೇಕು ಇವಳು ಇಬ್ಬರವತಲೆಯ. ನಮ್ಮ ಮಾವನ್ಗೆ ಏನು ಆಗ್ಬಾರ್ದು, ಇವಳು ಮಾತ್ರ ನಿಗ್ರಿ ಎಲ್ಲ ಸತ್ತೋಗ್ಬಿಡ್ಬೇಕು ದರ್ದ್ರ ಮುಂಡೆ. ಹಬ್ಬ ಮಾಡಕ್ ಹೋಯ್ತಾಳೆ, ಇವಳದೇ ತಿಥಿ ಆಗ್ಬಿಡ್ಬೇಕು ದರ್ದ್ರ ಮುಂಡೆದು. ಅಲ್ಲೋಡು, ನನ್ನೆಯ ಬ್ಯಾಡ ಅನ್ಬಿಟ್ಟು ಹೆಂಗೆ ಹೋಯ್ತಾ ಕೂತಿದ್ದಳು. ಏನೋ ಇವ್ರ ಅಪ್ಪನಟ್ಟಿಗೆ ಬಂದಿದ್ದಾನೇನೋ ಏನೋ, ಇವ್ರ ಅಪ್ಪನಟ್ಟಿಗೆ ಹೊಂಟೋಗ್ಬಿಟ್ರೆ ಇನ್ನು ಹೆಂಗಾಡೋಳ ದರ್ಬೇಸಿ ಮುಂಡೆ. ನಮ್ಮ ಮಾವನಟ್ಟಿಗೆ ನಾನು ಬಂದಿರೋದಕ್ಕೆ ಅವಳಿಗೆ ಇದನ್ನೇ ಸೌರ್ಸಕ್ಕಾಯ್ತಿಲ್ಲ ಲೋಪರ್ ಮುಂಡೆ. ಥೂ, ಕಿತ್ತೋದ್ಲೌಡಿ. ಆಗ್ಬೇಕು ಅವ್ಳಿಗೆ, ಸರಿಯಾಗಬೇಕು ದರ್ದ್ರ ಮುಂಡೆಗೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.